ಇರ್ತದ, ಅದ್ರ ಬಗ್ಗೆ ಮಾತ್ರ ನಾವು ಮಾಹಿತಿ ಕೊಡ್ತೀವಿ. ಇನ್ನು ಉಳ್ದದ್ದು ಕೂಡ ಬಂದಿದ್ದೀವಿ, ಹೋಗಿದ್ದೀವಿ, ಆದರೆ ಸುಮ್ಮನೆ ಕ್ಯಾಜುವಲ್ ಮಾತಾಡ್ತಾ ಇರ್ತೀವಿ. ಉದ್ಯೋಗ ಖಾತ್ರಿಯಲ್ಲಿ ಕೂಡ ನಮ್ಮಲ್ಲಿ ಇಡೀ ಒಂದು 4 ತಾಲೂಕಿನಲ್ಲಿ ನಮ್ಮ ಗುಡ್ದಳ್ಳಿ ನಂಬರ್ 1 ಅಂತೇಳಿ ಮೊನ್ನೆ ಒಂದು ನಮ್ಮ ಮೀಟಿಂಗ್ ಇದ್ದಾಗ ಹೇಳಿದ್ರು. ಯಾಕಂತಂದರೆ ವಿಕಲಚೇತನರು ಕೂಡ ನಿಮ್ಮಂತೆ ಸಮಾನರಾಗಿ ಕೆಲಸ ಮಾಡ್ತಾ ಇದ್ದಾರೆ. ಯಾವುದೇ ಕೆಲಸ ಕೊಟ್ಟರು ಕೂಡ ನಾವು ಅದರಲ್ಲಿ ಕಮ್ಮಿ ಇಲ್ಲ ಅನ್ನುವಂತಾಗೆ ಎಂಥ ಕೆಲಸ ಕೊಟ್ಟರು ಕೂಡ ಮಾಡುವಂಥದ್ದಾಗಿದೆ. ಈಗ ಕೆಲವೊಂದು ಕಡೆಗೆ ಅಂಗವಿಕಲರು ಕೆಲಸ ಕೊಡ್ತಾ ಇಲ್ಲ. ಕೆಲವೊಂದು ಪಂಚಾಯತಿಯಲ್ಲಿ ನಿಮ್ಮ ಪಂಚಾಯತಿಯಲ್ಲಿ ಕೊಡ್ತಾರೆ, ನಮಗೆ ಕೊಡಲ್ಲ ಅಂತ ಹೇಳ್ತಾ ಇರ್ತಾರೆ. ನಾವಿಲ್ಲೆಲ್ಲ ನೋಡ್ಬೋದು ಎಷ್ಟು ಜನ ನಮ್ಮ ವಿಕಲಚೇತನರೆಲ್ಲ ಮತ್ತು ವೈಯಕ್ತಿಕ ಕಾರ್ಡ್ ಕೊಟ್ಟಾರ ಅವರಿಗೆ. ಬೇರೆ ಪಂಚಾಯತಿಯಲ್ಲಿ ಏನೋ ಗೊತ್ತಿಲ್ಲ, ಆದ್ರೆ ನಮ್ಮ ಪಂಚಾಯತಿಯಲ್ಲಿ 84 ಜನರಿಗೆ ವೈಯಕ್ತಿಕ ಕಾರ್ಡನ್ನು ವಿತರಣೆ ಮಾಡಿ. ವೈಯಕ್ತಿಕ ಹೆಂಗಂತಂದ್ರೆ ಈಗ ನಿಮ್ಮ ಮಕ್ಳು ಇರ್ತಾರೆ, ನಿಮ್ಮ ಜೋಡಿ ಇರ್ತಾರೆ, ಹಂಗತಿಲ್ಲ. ನಮ್ದು ಏನಂತಂದ್ರೆ ವಿಕಲಚೇತನರಿಗೆ ಸಪ್ರೇಟ್ ಆಗಿ ಜಾಬ್ ಕಾರ್ಡ್ ಕೊಟ್ಟಿದ್ದಾರೆ.
ಯಾರೇ ಇರ್ಬೋದು, ಯಾವುದೇ ವ್ಯಕ್ತಿ ಇರ್ಬೋದು, ಹೆಣ್ಣಿರ್ಲಿ, ಗಂಡಿರ್ಲಿ, ವಯಸ್ಸಾದವ್ರು ಇರಲಿ, ಅಂಗವಿಕಲರಿರ್ಲಿ, ಯಾರೇ ಇರಲಿ, ಎಲ್ಲರೂ ಕೂಡ ಉದ್ಯೋಗ ಖಾತ್ರಿಯಲ್ಲಿ ಪಾಲ್ಗೊಳ್ಳುವ ಮುಖಾಂತರ ತಮ್ಮದೇ ಆದಂಥ ಆರ್ಥಿಕ ಬದುಕನ್ನು ಸುಧಾರಿಸುವ ನಿಟ್ಟಿನಲ್ಲಿ ಇವತ್ತು ಉದ್ಯೋಗ ಖಾತ್ರಿಯನ್ನು ಕೇಂದ್ರ ಸರ್ಕಾರ ಜಾರಿಗೆ ತಂದಿದೆ. ಇವತ್ತು ರಾಜ್ಯ ಸರ್ಕಾರಗಳನ್ನು ಅನುಷ್ಠಾನ ಮಾಡ್ಕೊಂಡು ಇವತ್ತು ಏನು ಮಾಡ್ತಾ ಇದೆ, ವೈಯಕ್ತಿಕ ಕಾಮಗಾರಿಗಳು ಅಂದರೆ ಇವತ್ತು ಕುರಿ ದೊಡ್ಡಿ ನಿರ್ಮಾಣ ಮಾಡಿರ್ಬೋದು, ದನದೊಡ್ಡಿ ನಿರ್ಮಾಣ ಮಾಡುವಂಥದ್ದು, ಕೃಷಿ ಹೊಂಡ ಮಾಡುವಂಥದ್ದು, ಅನೇಕ ಕಾಮಗಾರಿಗಳನ್ನು ಇವತ್ತು ವೈಯಕ್ತಿಕವಾಗಿ ಕೂಡ ನೀವು ನಿಮ್ಮ ಕುಟುಂಬದ ಸದಸ್ಯರು ತಗೊಂಡು 100 ದಿನಗಳ.
ನಿಮ್ದು ಈಗ ಬರೀ ನಾವು ನೀವು ಬಂದಂತ ಅಷ್ಟ ಹಾಜರಿ ಬರ್ಕೊಳೋದಲ್ಲ, ಮೊಬೈಲ್ನಾಗ ಆ್ಯಪ್ ಬಂದೈತಿ. ಈಗ ನೀವು ಎಷ್ಟು ಮಂದಿ ಇದ್ರ ಕರೆಕ್ಟ್ ಆಗಿತ್ತಂದ್ರ ಅಟೆಂಡೆನ್ಸ್ ಬೀಳುತ್ತೆ.
ಅವ್ರ ಫೋಟೋ ತೆಗಿತಾನೆ ಇರ್ಬೇಕ್ರಿ ಇನ್ಮೇಲೆ ಹಾಜ್ರಿಗೆ.
ನೀವು ಮೊಬೈಲ್ ಲೇಟ್ ಆಗಿ ಬಂದ್ರಪ್ಪ ಅಂದ್ರೆ ಅದ್ರಲ್ಲಿ ನಿಮ್ದು ಅಬ್ಸೆಂಟ್ ಇರ್ತೈತಿ. ನೀವು ನೋಡ್ರಿ, ನಾವು ಹೋಗಿದ್ವಿ ಅಂತ ನಿಮ್ ಲೆಕ್ಕ ಇರುತ್ತೆ. ಹಂಗಾಗಿ ನೀವು ಹೋಗ್ಬಿಡ್ರಿ, ಸ್ವಲ್ಪ ಮುಂದ್ಗಡೆನೆ ಹೋಗ್ಬಿಡ್ರಿ. NMS ಮಾಡಕ್ಕಿಂತ ಮುಂಚೆನೆ ಹೋಗಿ NMS ಹಾಕ್ಸ್ಕೋರಿ. 4 ತಾಸು ಹೋಗ್ರಿ, ಎಲ್ಲ ಮಾಡ್ರಿ. ಒಂದ್ ನೀರಿನ ವ್ಯವಸ್ಥೆ ಇರುತ್ತೆ, ಎಲ್ಲ ಇರುತ್ತೆ. ನೀವು ಅಟೆಂಡೆನ್ಸ್ ಹಾಕಿದ್ರನ್ನ ಬಂದ್ರನ್ನ ಮಾಡ್ಬೇಡ್ರಿ.
ತರಬೇತಿ ಸ್ಟಾರ್ಟ್ ಮಾಡ್ತೀವಲ್ಲ, ಆ ತಾರೀಕಿನೊಳಗ ಒಟ್ಟು ಜನರಿಗೆ.
4 ತಾಸು ಇರ್ರಿ ಅಲ್ಲೇ. ಎಲ್ಲರಿಗೆ ತಂದು ಕೊಡ್ತಾರೆ. ಮತ್ತು ಆಮೇಲೆ ನೀವು ಯಾವಾರು ವೈಯಕ್ತಿಕ ಕೂಲಿ ಆಯ್ತು, ಕೃಷಿ ಹೊಂಡ, ದೊಡ್ಡಿ, ಯಾವಾದ್ರು ಅಪ್ಲಿಕೇಶನ್ ಅವಾಗಲೇ ನಾವು ಬಂದು ಒಂದ್ಸರಿ ಮಾಡ್ಕೊಂಡು ಗ್ರಾಮ ಸಭೆ ಅಂತೇಳಿ ಮಾಡ್ಕೊಂಡು ಹೋಗಿದ್ವಿ. ಒಂದ್ಸರಿ ಬಂದ್ರಿ, ಅವನ್ ಬೇಕಾದ್ರೂ ನೀವು ಬಂದು ಪಂಚಾಯತಿ ಕೇಳ್ಬೋದು. ವೈಯಕ್ತಿಕ ಸಮುದಾಯ ಅಂದ್ರೆ ನಾವು ಕಲೆಕ್ಟ್ ಮಾಡಿದ ತಕ್ಷಣ ನಿಮ್ಗೆಲ್ಲರಿಗೂ ಕೆಲಸ ಒದಗಿಸ್ಕೊಡ್ತೀವಿ.